ಇಲ್ಲಿ ನೋಡ್ರಿ ಎಷ್ಟೊಂದು ಮಾಡ್ಯಾರ ಈಗ. ನಿಂತ ನೋಡ್ರಿ ಮನಿ ಹೆಂಗೆ ಕಾಣಿಸ್ಲತ್ತದ, ಎಷ್ಟೊಂದು ಕಾಣಿಸ್ಲತ್ತದ. ಬಿದ್ದು ಹೋಳ್ಗಿ ಹೆಂಗೆ ಬಿತ್ತು ಹೋಳ್ಗಿ ಡಪ್ಪತ್ತಿಗೆ ಸೇನ. ನೋಡ್ರಿ ನೋಡ್ರಿ ಇವ್ರದ್ದು ಈಗ ನೋಡ್ರಿ, ಇವ್ರ ಸೋಂಗ್ ನೋಡ್ರಿ ಇವ್ರದ್ದು.
ಫ್ರೆಂಡ್ಸ್, ಮಮ್ಮಿ ಪ್ರಸಾದ್ ಇಲ್ಲಿ ತಳ್ತೀನಿ mummy Prasad.
Once again, happy Deepavali all of you.
Okay, ಮಸಾಲೆ ಹಾಕೋದು ಕಲಿಸ್ತೇನೆ ಈಗ. ನೋಡೋರಪ್ಪ ಹೆಂಗೆ ಮಾಡ್ಲತ್ತಾನ, ಅವ್ರಿಗೆ ಅಡುಗೆ ಮಾಡೋದು ಕಲಿಸ್ಲತ್ತಾನ.
ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ ನೋಡಮ್.
ಮೀನಾ ಎತ್ತಿಡೋಕೆ ಕೆಲಸ ನಡ್ದದ್ರಿ ಈಗ.
भैया
ಒಂದೇ ತಿಟ್ಟನ್ರಿ ಈಗ.
अब तो जबरदस्ती मत करना, आराम से लेना।
ಜಬರ್ದಸ್ತಿ ಮಾಡ್ಬೇಡ.
अब आप देखना जबरदस्ती कर रहा है।
ಹ್ಞೂ, ಹಾಕದ್ರ ಒಳಗ ಹಾತು ತಗೋ ತಗೋ ಕುಂದ್ರು. ಎಷ್ಟು ಖುಷಿ ನೋಡ್ರಿ ಅವ್ರಿಗೆ.
श्रेय, क्या हुआ? टेन मंथ कंप्लीट हो गए श्रेय के। हो, आज से श्रेय ग्यारह महीने का स्टार्ट हो रहा है। अरे वाह, क्या बोलना सीखे हो श्रेय? बोल के बताओ। श्रेय इधर देखो बेटा, इधर क्या बोलना सीखा है? मम्मा। क्लैपिंग करके बताओ। क्लैपिंग, क्लैपिंग कैसे करते बिट्टू? क्लैपिंग करो।
ಏನು ಮಾಡತ್ತೆ ಮಮ್ಮಿ?
ನಾನು ದೀಪ ಹಚ್ಲತ್ತೀನಿ. ನಂಬಲ್ಲಿ ಐದು ದಿನ ದೀಪ ಹಚ್ತಾರ.
ಹ್ಞೂ.
ಸೊ ಇವತ್ತಿಗೆ ಐದು ದಿನ ಆಗ್ತದಲ್ಲ, ಸೊ ದೀಪ ಹಚ್ಲತ್ತೀನಿ.
ಹ್ಞೂ.
ಹಂಗೆ ನೀವಿಬ್ಬರಿಗೆ ಬೆಳಗಬೇಕು. ಆ್ಯಕ್ಚುಲಿ ಬೆಳಗ್ಗೆ ಬೆಳಗಬೇಕಿತ್ತು, ಬಟ್ ಬೆಳಗೋದಾಗಲಿಲ್ಲ, ಪರವಾಗಿಲ್ಲ.
ಯಾಕೆ ಮಾಡ್ತಾರ ಅದು?
ಹ್ಞೂ.
ಯಾಕೆ ಮಾಡ್ತಾರ?
ಯಾಕೆ ಮಾಡ್ತಾರೆ ಅಂದ್ರೆ ಮನ್ಯಾಗ ಯಾವಾಗ ಭೀ ಬೆಳಕಿರಬೇಕು, ಸುಖ ಶಾಂತಿಲೇ ಇರಬೇಕು, ಖುಷಿ ಖುಷಿಲೇ ಇರಬೇಕು ಅಂತ ಕೇಸಿಂದ್ರ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಈಗ ಇಬ್ರು ಸಾಬರಿಗೆ ಬೆಳಗ್ಬೇಕಂತ ಕೇಸಿಂದ್ರ ಆರತಿ ಪ್ಲೇಟ್ ರೆಡಿ ಮಾಡಿಟ್ಟಿನಿ, ಸ್ವೀಟ್ಸ್ ಎಲ್ಲ ಕುಂಕುಮದ ಎಲ್ಲ ಇಟ್ಟಿನಿ ನೋಡ್ರಿ. ಸೊ ಇಬ್ರು ಸಾಬರಿಗೆ ಈಗ ಬೆಳಗಾಮ್ ಈಗ ಮಸ್ತನತ್ತ. ಅವ್ರ ಅವ್ರ ಪಪ್ಪನೂ ಕೆಲಸ ಮಾಡತ್ತಾರ. ಈಗ ನಮ್ಮ ಮೂರು ಮಂದಿ ಈಗ ಬೆಳಗ ಕಾರ್ಯಕ್ರಮ ಮಾಡಮ್. ಓಕೆ, ಆ ಚಿಕ್ಕು ಮಿಕ್ಕು.
ಓಕೆ.
ನೋಡ್ರಿ, ಭಾಯಿ ಜೂದ್ ಮಾಡಕತ್ತಾರತ್ತೀವ್ರಿ ನಾವು.
ಬಾಯ್ದೂಜಲ್ಲ, ನಮ್ಮ ಕಡೆಗೂ ಮಾಡ್ತೀವಲ್ಲ, ಬೆಳಗ್ತೀವಲ್ಲ. ಹ್ಮ್ ಇಲ್ಲ ನೋಡು. ಚಂದ ಅವನ ಬೆಳಗಾಡ್ಸ್ಬೇಡ. ಅಕ್ಕ ನೋಡಲ್ಲ ಪಪ್ಪ ಕಡಿ.
ಹ್ಮ್ ಹ್ಮ್ ಆಯ್ತು ನೋಡ್ರಿ, ಈಗ ಇಬ್ರು ಸಾಬ್ರಿಗೆ ಬೆಳಗಾಮ್ರಿ. ಈಗ ಇಬ್ಬರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಚಂದ ಇಡ್ಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ, ಚಂದ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಲಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ಲಿ, ಚಂದ ವಿದ್ಯಾ ಬುದ್ಧಿ ಕಲ್ತಿ ಇಬ್ರು ಒಳ್ಳೆ ವ್ಯಕ್ತಿ ಆಗ್ಲಿ. ನಿನಗೂ ಅಷ್ಟೇ, ಚಾವ್ ಚಾವ್ ಮಾಡಬೇಡ, ಚಲೋ ಓದು ಬರೀ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗು, ಹೇಳಿದ ಮಾತು ಕೇಳು, ಏನು ಡೈಟಿಂಗ್ ಮಾಡು, ಏನು ಚಂದಿರು, ಏನ್ ಹೇಳ್ತೀನಿ, ಚಂದ ವಿದ್ಯಾ ಬುದ್ಧಿ ಕಲ್ತಿ ಒಳ್ಳೆ ವ್ಯಕ್ತಿಯಾಗಿ ದೇಶಕ್ಕೊಂದು ಒಳ್ಳೆ ಪ್ರಜೆ ಯಾರಿಬ್ರು. ಓಕೆ, ಇಬ್ರು ಚಂದ ಇರ್ಬೇಕು ಯಾವಾಗ ಬಿ, ಜಗಳ ಆಡಬಾರ್ದು ಇಬ್ರು ಅಣ್ಣ ತಮ್ಮ. ಓಕೆ, ಚಲೋ ಆ ಮಾಡು. ಆ ಕಡೆ ನೋಡು ಪಪ್ಪ ಕಡೆ. ಹಾ ತಿನ್ನು. ಹ್ಮ್ ಆಯ್ತು ನೋಡಿ, ನಮ್ ಬೆಳಗ್ಗೆ ಕಾರ್ಯಕ್ರಮ ಮುಗೀತು. ಹೆಂಗ ಅನಸ್ತಂತ ಕೇಸೇನ್ರ ಎಲ್ಲರೂ ಹೇಳ್ರಿ, ಮತ್ತ ನಮ್ಮ ಮೂರು ಜನನು ಹೆಂಗ್ ಕಾಣಿಸ್ಲತ್ತೀವಿ ಅದು ಬಿ ಹೇಳ್ರಿ. ಹೌದಿಲ್ಲ? ಚಂದಿರು ಚಂದಿರು, ಒಳ್ಳೇದಾಗ್ಲಿ. ಓಹ್, ಇಬ್ರು ರಾಜ್ಕುಮಾರ್ಗಳು ಚಂದ ಐತಿ, ಹೌದಿಲ್ರಿ? ಹೆಂಗಾರ ನಮ್ದೆರಡು ಹುಲಿಗಳು. ಅಯ್ಯೋ ಏನಂದಿ?
ನೋಡ್ರಿ ಮಮ್ಮಿ ಪ್ರಸಾದ್ ಕೊಟ್ಟಾಳ. ಹಾ ಮಮ್ಮಿ ಪ್ರಸಾದ್ ಕೊಟ್ಟಾಳ ಅಂತ ತಿಲ್ಲತ್ತಿ ನೋಡ್ರಿ.
ಪ್ರಸಾದ ಅಲ್ಲಲೇ ಇದು, ಪ್ರಸಾದ ಅಲ್ಲ, ಸ್ವೀಟ್ ಅದ.
हाँ मम्मी ने प्रसाद ಕೊಟ್ಟ ನೋಡಿ.
ಅವರಿಗೆ ಕೇಕ್ ಇಷ್ಟ ಅಂದ್ರೆ ಅದಕ್ಕೆ ಅವ್ರಿಗೆ ಕೇಕ್ ತೊಗೊಂಬಂದಿ ನೋಡ್ರಿ.
ಏ ನನಗಿಲ್ಲ, ಅದು ಪ್ರಸಾದ ಅದ ಅದಕ್ಕೆ.
ಅವನೇ ತೊಗೊಂಬಂದಾನ್ರಿ ಹೋಗಿ.
ಅರೆ ಹುಡುಗಿ ತೊಗೊಂಡ್ ಬಂದಿಲ್ಲ. ಹಾ
ಹೆಂಗ ಅನಸ್ತು ಇಬ್ಬರಿಗೆ?
It's my childhood favourite cake.
ಇಬ್ಬರಿಗೆ ಹೆಂಗ ಅನಸ್ತು?
ಮಸ್ತ್ है.
ಮಸ್ತ, ಫುಲ್ ಹ್ಯಾಪಿ.
ಹ್ಮ್ वैसे किया क्यों है?
ಹ್ಞೂ ನನ್ನ ಖುಷಿಗೋಸ್ಕರ.
अच्छा हम्म
ಓಕೆ, once again happy Deepavali all of you.
ಆಯ್ತು ನೋಡ್ರಿ ಎಲ್ಲ.
ಇವತ್ತಿಗೆ ದೀಪಾವಳಿ ಹಬ್ಬ ಮುಗಿದು ಇಷ್ಟು ದಿನ ಹಬ್ಬ ಹಬ್ಬ ಅಂದ್ರಿ, ಫೈನಲಿ ಹಬ್ಬನೇ ಮುಗೀತ್ರಿ ಫ್ರೆಂಡ್ಸ. ಸೊ ಈಗೇನು ಮಾಡ್ತೀನಿ, ಬಡ ಬಡ ಹೋಗಿ ಈಗ ದೀಪ ಇಟ್ಟು ಬರ್ತೀನಿ ರೀ ಎಲ್ಲ ಕಡೆ. ಬರ್ರಿ ದೀಪ ಇಡಾಮ್ರಿ ಈಗ.
ಬರ್ರಿ ಮಮ್ಮಿ, ನೀ ದೀಪ ಇಡ್ಲತ್ತಿ ಲಡ್ಡು ಇಡ್ಲತ್ತಿ?
ಹ್ಞೂ ಅಬೇ ಲಡ್ಡು ಹಿಂಗೆ ಇಟ್ಟಿದ್ದ ಪೋಸ್ ಕೊಡ್ಲಕ್ ತಗೋ.
ತವಂತ ತವಂತ ಈಗ ಬೇಡ ಆಮೇಲೆ.
मुझे लग रहा है तू ना आजकल कुछ ज्यादा बोल रहा है.
ಅರೆ मैं तो बोल रहा हूँ.
ಸಂತೋಷ ಆಯ್ತು ನಿಂದೆಲ್ಲ ಕೆಲಸ. ಹ್ಮ್ ದೀಪ ಹಚ್ಬೇಕು, ಮನಿ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ಫ್ರೆಂಡ್ಸ್. ಕಾಲ್ ಇಷ್ಟು ಯಾಕೆ ಬೀಳತ್ತಾನ ನಮ್ ಚಿಕ್ಕು ಮುಂಜಾನೆ ಕಾಲ್ ಬೀಳತ್ತಾನ.
Happy Diwali, happy Diwali,
ಸೋಂಗ್ ಲಾಡ ಸುಬ್ಬಕ್ ಲಾಡ್ಯಾಗಳು ಅಂತಾರಲ್ರಿ, ಇವರೇ ನೋಡ್ರಿ ಅವರು. ಸಂತೋಷ್ ಕುಮಾರ್, ಯಶ್ ಕುಮಾರ್, ಆಶೀಶ್ ಕುಮಾರ್, ಸೋಂಗ್ ಲಾಡ ಸುಬ್ಬಕ್ ಲಾಡ್ಯಾಗಳು. ಹೇ ಮುಖ ನೋಡ್, ಮುಖ ನೋಡಿದ್ರೆ ನಾಲ್ಕು ದಿನ ಕೂಳ ಹೋಗಲ್ಲ. ವಾಹ್ ಹೇ ನೋಡ್ರಿ, ಈಗ ನಾವು ಹೊಂಟೀವಿ ಸ್ವಲ್ಪ ಹೊರಗೆ.
स्टाइल देखो।
ಏನ್ರ ತಿನ್ಸ್ಕೊಂಡ್ ಬರ್ತೀನಿ ಅಲ್ಲತನ, ಏನು ತಿನ್ಸ್ಕೊಂಡೇ ಬರ್ತಾನೋ ಏನೋ ಒಣ ಒಣ ಹಾಗೆ ಕರ್ಕೊಂಡ್ ಬರ್ತಾನೋ ಗೊತ್ತಿಲ್ಲ. ಏನೋ ತಿನ್ಸ್ಕೊಂಡೇ ಬರ್ತಾನೆ, ಹಾಗೆ ಒಣ ಒಣ ಕರ್ಕೊಂಡ್ ಬರ್ತೀನಿ.
हाँ कल हैंडी
ಹೊಲ್ಕೊಟ್ಟ ಹೆಂಗ್ ಮಾಡ್ತಾನ ನೋಡ್ರಗ.
तो हेलो गाइस, हम मोमो खाने जा रहे हैं।
ದೋಸ್ತಾನ್ಕೆ ನೋಡ್ರಿ, ದೋಸ್ತಾನ್ಕೆ ಮೂರು ಮಂದಿ ಇದೆ ದೋಸ್ತರ ಆಗ್ಯಾರ ನೋಡ್ರಿ, ದೋಸ್ತರ ಸಣ್ಣ ಪಾರಗಳು. ಆರಿ ಚಲೋ ತುಮ್ಲೋ. ಲೈಟಿಂಗ್ ನೋಡ್ರಿ ಎಷ್ಟು ಚಂದ ಅದ. ನಾ ಯಾ ಏನು ಕರ್ದಿಲ್ಲ.
ಇಲ್ಲಿ ನೋಡಿದ್ರೆ ಇಲ್ಲಿ ನಮ್ಮ ಮಮ್ಮಿಗೆ ಇಲ್ಲಿ ಗೋವರ್ಧನ ಬಲ್ಲಿ ಹಾಕ್ಲತ್ತಾಳ.
ಇಲ್ಲಿ ಆಯಿ ಹೇಳಕತ್ತಾಳ. ಸಂತೋಷ ಫೋನ್ ಪೇ ಮೇ ಹೈ.
गोवर्धन महाराज की आंख तो गिर जा।
ಇಲ್ಲಿ ಹೆಂಗ್ ಮಾಡ್ತಾರ ನೋಡ್ರಿ, ನಮ್ ಕಡೆಗೆ ನಾವ್ ಹೆಂಗ್ ಮಾಡ್ತೀವಿ ನೋಡ್ರಿ.
गोवर्धन की परिक्रमा भी देगी।
ಇಲ್ಲಿ ಅಂಟಿರ ನೋಡ್ರಿ ಈಗ.
आप भी ले, आपका बल आपके पास है, उनका बल उनके।
ನೋ ನೋಡ್ರಿ, ಹಬ್ಬ ಇರ್ಲಿ ಹುಣ್ಣಿ ಇರ್ಲಿ, ಲೇಕಿನ್ ಶಾನು ಭಯ್ಯ ಹಾಸ್ಪಿಟಲ್ ಆನ ಬಂತಾ ಹೈ ನಾ. ಹ್ಯಾಪಿ ದಿವಾಲಿ ಭಯ್ಯ. ರೊಕ್ಕ ತಗೊಳಕ್ ಬಂದೀವ್ರಿ, ಕ್ಯಾ ಪರ್ಸ್ ಮನ್ಯಾಗ ಬಿಟ್ಟು ಬಂದೀನಿ, ಕ್ಯಾಶ್ ತಗೊಳಕ್ ಬಂದೀವ್ರಿ.
इस पे करो, फाइव हंड्रेड करना इस पे करो।
ಅಲ್ಲಿ ಕೊಟ್ಟು ಬರ್ತೀನಿ, ಪಾಪ ಅಂಟಿದವ್ರು ಕೇಳ್ಯಾರ ಅದಕ್ಕೋಸ್ಕರ.
नहीं तो मैं तुम्हारे इंस्टाग्राम पर तो देखता हूँ वीडियो।
ಅಚ್ಚಾ, thank you ಭಯ್ಯ. I ಅಣ್ಣ ಮೇರಾ ವಿಡಿಯೋಸ್ ನೋಡ್ತಾನೆ ಇನ್ಸ್ಟಾಗ್ರಾಮ್. Thank you ಭಯ್ಯ.
नहीं, वो मैं देखता हूँ।
आप भी आए मेरे सारे वीडियो में, देखा होगा आपने, ज्यादातर ब्लॉग में आते हो आप मेरे. ನಾಯಿಗಳೇ ಆಯಿಗೆ ರೊಕ್ಕ ಕೊಡೋದಿತ್ತು, ಈಗ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗಾಮ್ರಿ. ಇಲ್ಲೆಲ್ಲರೂ ಪೂಜಾ ಮಾಡ್ಲತ್ತಾರ ನೋಡ್ರಿ ಇಲ್ಲಿ.
ಏ ನೋಡಿ, ಇಲ್ಲಿ ನಮ್ಮ ಮಮ್ಮಿ ಈಗ ಹಾಕ್ಲತ್ತಾಳ ನೋಡ್ರಿ ಮಮ್ಮಿ.
ನೋಡ್ರಿ ಹೋಗಾಮ್ ಈಗ ಕೊಟ್ಟೆವು ನೋಡ್ರಿ. ಇವ ಒಂದ್ ಕುರ್ಕುರೆ ತೊಗೊಂಡಾನ, ಮತ್ತಂದ್ರ ಇವ ಒಂದ್ ತೊಗೊಂಡಾನ, ಒಂದ್ ಮೊಸರು ತೊಗೊಂಡಿವಿ. ನಾನು ಪರ್ಸೆ ತಂದಿಲ್ರಿ, ನಾ ಹಂಗೆ ಬಂದ್ಬಿಟ್ಟಿದ್ದೀನಿ ನೆನ್ಪು ಹಾರ್ಕೇಸಿನ. ಮಿಕ್ಕಣ್ಣನ ದೋಸ್ತನ್ ಸಿಕ್ಕ ನೋಡ್ರಿ, ಅವ್ನ ದೋಸ್ತ ಎಷ್ಟು ದೊಡ್ಡ ದೊಡ್ಡವ್ರ ನೋಡ್ರಿ. ಇಂಥವ್ರೆಲ್ಲ ಒಂದ್ ದೋಸ್ತರ್ರಿ. ನಮ್ಮ ಮಿಕ್ಕನ್ ದೋಸ್ತ ನೋಡ್ರಿ ಎಂಥವನ ರೀ, ಹೌದಿಲ್ಲ? ಖರೇನು ಈ ಹುಡುಗನ ಕಾಲಿಗೆ ಆ ದಿನ ಎಷ್ಟು ಜಗಳ ಆಗಿದ್ದವು.
ಹ್ಞೂ ಸಂತೋಷ, ಹಾಂ ದೋಖಾ ಹೋಗ್ಯಾ? ಆ ಸಂತೋಷ ಏನಂದಿ ಅವನಿಗೆ? ಏನಾಗ್ಯದ ಅಂದಿ?
ಅವನಿಗೆ ಅದ್ರ ಏನೋ ಎಕ್ಸ್ಟ್ರಾ ಸಿಕ್ಕದೇನೋ ಸಿಗ್ಲಿಲ್ಲ.
ಅದಕ್ಕೆ ನೀ ಏನಂದಿ ಅವನಿಗೆ?
धोखा हो गया बेचारे के साथ।
ಆ ಮಿಕ್ಕು ಕ್ಯಾ ಹೋಗ್ಯಾ ಸಂತೋಷ?
धोखा हो गया, धोखा।
ದೋಖಾ. ಈಗ ನೋಡ್ರಿ, ಒಂದು ಮೂರು ಜನ ಅಂದ್ರೆ ಎಕಡೆ ಹೋದ್ರು ಏನು ತರ್ತೀನಿ ಅಂತ ಕೇಸಿಂದ್ರ ಎಲ್ಲ ಥರ ನನಗ್ರೆ ತಾಪು ಪೂರ ತಂದು ಕೇಸಿನ ಹೋಗ ನಾ ಸಿಟ್ಟಿಲೆ ಮನೆಗೆ ಹೊಂಟಿ ನೋಡ್ರಿ. ಏನು ಹೋಗ್ಕೇಸ ಒಂದಿಷ್ಟು ಈಗ ಬಡ ಬಡ ಚಪಾತಿ ಅದು ಲಟಾಸ್ಕೋತೀನಿ ರೀ. ಏನಾಗ್ತಾರಲ್ಲ ಏನೇ ಬಿಡಲ್ಲ. ಹಬ್ಬ ಹುಣ್ಣಿ ಅನ್ನೋದು ಏನು ಅಂತ ಅರ್ಥ ಮಾಡ್ಕೊಲಿಲ್ಲ ಅಂದ್ರೆ ಏನು ಹೇಳಪ್ಲೇ ಇಲ್ರಿ, ಹೌದಲ್ಲ? ನೋಡ್ರಿ, ನಾ ಈಗ ಇಬ್ರು ಇಬ್ರು ಒತ್ತಟ್ಟೆ ಅಂದೆವು.
ನೋಡ್ರಿ ಮಮ್ಮಿ, ಹಾ ಫುಲ್ಕೆ ಮಾಡ್ಲತ್ತಾಳ.
ನಾನೀಗ ಫುಲ್ಕೆ ಮಾಡ್ಲತ್ತೀನಿ ನೋಡ್ರಿ. ಇವ್ರು ಹೋಗಿ ಬಂದ್ರು. ಬಡ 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 ಈಗ ಫುಲ್ಕೆ ಮಾಡಿ ಸೈಡಿಗೆ ಹಾಕ್ತೀನಿ. ಮತ್ತೆ ಇವ್ರು ಪಲ್ಯ ಮಾಡ್ತಾರ್ರಿ. ಏನು ಪಲ್ಯ ಮಾಡ್ತಾರಂತ ವಿಡಿಯೋದಾಗ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ಕೋತೀರಿ, ಸ್ಕಿಪ್ ಮಾಡ್ದಾರ ವಿಡಿಯೋಗಳು ನೋಡ್ರಿ ಫ್ರೆಂಡ್ಸ. ಏನು ಮಾಡ್ಬಹುದು ಅಂತ ಕೇಸೇನು, ಓಕೆನಾ? I think ಕೆಲವೊಂದು ಜನ ಗೆಸ್ ಮಾಡಿರ್ತೀರಿ ಏನು ಪಲ್ಯ ಮಾಡ್ಲಕತ್ತಾನಂತ. ಆದ್ರೂ ಹೇಳತ್ತೀನಿ, ಒಂದ್ಸಲ ಗೆಸ್ ಮಾಡಿ.
ಏ ಬೇಡ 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 ಬೇಡ.
ಯಾಕಂದ್ರ ಅವ್ರ ಅಣ್ಣ ಏನ್ ಮಾಡತ್ತಾನ, ಅವ್ರ ಅಕ್ಕ ತಂಗಿದವ್ರಿಗೆ ಫುಲ್ ಗೊತ್ತದ. ಸಂತೋಷನ ಅಕ್ಕ ತಂಗಿದವ್ರು ಹರ ಎಲ್ಲರು, ಹೌದಲ್ಲ?
ಅಣ್ಣ ತಮ್ಮಿಲ್ಲ.
ಅಣ್ಣ ತಮ್ಮದವ್ರು ಬಿ, ನನ್ನ ಅಣ್ಣ ತಮ್ಮದವ್ರು, ಅವ್ನ ಅಕ್ಕ ತಂಗಿದವ್ರು, ಹಿಂಗದ ರೂಲ್ಸ್. ಓಕೆ ಚಿಕ್ಕು, ಸರಿ ನೋಡ್ರಿ, ಹಿಟ್ಟಿ ಅಷ್ಟೇ ಇಟ್ಕೊಂಡು ಕೂತೀನಿ, ಯಾಕಂದ್ರೆ ಗ್ಯಾಸ್ ಖತಮ್ ಐತಿ ನೋಡ್ರಿ.
ಹಾ.
ಈಗ ಇವು ಆಗ್ಯಾವ ರೊಟ್ಟಿ, ಒಂದು ಐದಾರು ರೊಟ್ಟಿ ಆಗ್ಯಾವ. ಒಂದು ಹಸಿ ಬಿಸಿ ಆಗಿದ್ರೆ ಬಿಡು ಕಿಟ್ಟಿನ್ರಿ ಈಗ ಕೆಳಗೆ. ಮತ್ತದು ಆರ್ತಂದ್ರೆ ಮತ್ತದು ಕಟ್ಟಿ ಕಟ್ಟಿ ಆಗ್ಬಿಡ್ತದ ಅಂತ ಗೆಸಿನ ಚಿಕ್ಕಣ ಹೋಗಾನ ತುಂಬ್ಕೊಂಬರ್ಲಕ್ಕ. ಹೊರಗಿನ ವಾತಾವರಣ ನೋಡ್ಕೋತ ಕುಂದ್ರಾದ್ರಿ ಈಗ. ನೋಡ್ರಿ ಅವ್ರು ಏನೇನು ಮಾಡತ್ತಾರ ನೋಡ್ರಿ ಈಗ.
बताओ मसाला क्या डालना है?
ನಿಮ್ಮನ್ನ ಹೇಳಿದಿಲ್ರಿ, ರೊಟ್ಟಿ ಹೇಳಿದ್ ಕೇಳತ್ತ.
हाँ,
ಇವ್ರಿಗೆ ಹಬ್ಬ ಗೊತ್ತಿಲ್ಲ, ಹುಣ್ಣಿ ಗೊತ್ತಿಲ್ಲ, ಏನ್ರ ಅಂದ್ರೆ ಮತ್ತೆ ಸಿಟ್ಟು ಬರ್ತದ ಇವ್ರಿಗೆ ಈಗ.
क्या डालना है?
नमक डाल दे एक चम्मच।
एक चम्मच इतना।
नमक है अबे, एक चम्मच फुल।
ನೋಡ್ರಿ ನೋಡ್ರಿ ಅವ್ರದೀಗ
ओके ओके
ಸ್ವಲ್ಪ ಹಳದಿ ಹಾಕು.
ಅಡುಗೆ ಮಾಡೋದು ಕಲಿಸ್ಲತ್ತಾನ್ರಿ ಅವನಿಗೆ.
ओके,
ಅವೇ ಹರಕತ್ತೊಲೆ.
ನೋಡಗಮ್ಮ ನೋಡಿ ಹೆಂಗೆ ಚಲ್ತಾನ
सही सही।
ನೋಡ್ರಾಗ. ಮೊಸರು ಚೆಲ್ ಹೋದ ನೋಡ್ರಿ ಅವಾಗ.
ओ मम्मी, यहीं पे ही हूँ।
ಅದೇ ನೀನೇ ನೀನೇ ಮೊಸರು ಚೆಲ್ಲಿದಿ ಅಂದನ ನೋಡ್ರಿ ಫ್ರೆಂಡ್ಸ. ಅಂತೂ ಇಂತೂ ಸಂತೋಷ ಏನಂದಿ ಸಂತೋಷ ಏನ ಈಗ?
ಏನು?
ಏಯ್ ಈಗ ಇದು ಪ್ರೌಡ್ ಫೀಲ್ ಮಾಡೋ ಹಂಗ ಹಂಗ ಅಗೋ ಮಾಡ್ಬಾರ್ದು. ಖರೆ ಖರೆ ಏನಂತ ಹೇಳಿ ನಾ ಈಗ ಇನ್ನ ಈಗ ಏನೋ ಅಂದಲ್ ಚಿಕ್ಕುಗ ಏನೋ ಅಂದಲ್ ನೀನು.
ಏನು? ಹಾ, ದೊಡ್ಡವಾಗ.
ಈ ಕಡೆ ಮುಖ ಮಾಡಿ ಹೇಳು ಏನದ.
ದೊಡ್ಡವಾಗ ದೊಡ್ಡವಾಗ.
ಹಾ, ಈಗ ನೀ ದೊಡ್ಡವ್ ಗಡ್ಡಸ್ ಆಗಿದ. ಈ ಕಡೆ ಬಾರಿ ಮಾಡು ಚಿಕ್ಕ. ಈ ಕಡೆ ತೋರ್ಸು, ಮುಖ ತೋರ್ಸು. ನಮ್ ನಮ್ ಚಿ ಏ ಕಲ್ಲೋಡು ಸಂತೋಷಗ ಸಂತೋಷ ಅಲ್ಲಿ ನೋಡು, ಅವ್ರ ಖುಷಿ ನೋಡ. ಏಯ್ ಅವ್ರ ಖುಷಿ ನೋಡು ಅವ್ರ ಮುಖದ ಮ್ಯಾಗ.
ಇಂತೂ ಫೈನಲಿ ನಮ್ಮ ಮಕ್ಕಳು ದೊಡ್ಡವ್ರು ಅಲ್ಲತ್ತೀರಿ. ನಮ್ಮ ಚಿಕ್ಕು ಯಾವಾಗ್ಲೂ ಅಂತ ಮಮ್ಮಿ ನನಗೆ ಮಿಶಿ ಬಂದ ಸಂತೋಷ. ಏಯ್ ಕಿಲ್ಕೊಳಗ ನಾ ಹಿಡಿದು ಹೆಂಗ್ ಮತ್ತ
ಜಮ್ಮು.
ನಾ ಇಲ್ಲಿ ಕೂತ್ಕೇಸಿನ ಮಸ್ತ್ ಅನ್ನತ್ತ ನೋಡ್ರಿ, ತಿಲ್ಲತ್ತೀನಿ. ನಮ್ಕೇನ ಸಂತೋಷ್ ಪ್ರೆಸ್ ಮಾಡತ್ತನ. ಅಲ್ಲಿಬ್ರು ಕಲ್ತ್ಕೇಸಿನ್ರ ಅಲ್ಲಿ ಇದು ನೋಡತ್ತಾರ. ಏ ಮ್ಯೂಟ್ ಮಾಡ್ರಲ್ಲೇ, ಕಾಪರೇಟ್ ಬರ್ತಾನೆ, ನಿಮ್ಮ ಇಬ್ರಿಗೆ ಹೊಡಿತಿರೋಣ ಚುಕ್ಮುಕ್ಕು. ಸಂತೋಷ ಅಂದ್ರೆ ಚಿಕನ್ ಪಲ್ಯ ಮಾಡ್ಯಾರ. ಬಟ್ ನಾ ತೋರಿಸಿಲ್ರಿ. ಏನು ತೋರಿಸಿ ತೋರಿಸಿ ನಿಮ್ ನೋಡಿ ನೋಡಿ ನಿಮ್ಗೆ ಸಾಕೆ, ತೋರಿಸಿ ತೋರಿಸಿ ನಂಗೆ ಸಾಕಾಗ್ಯಾರ. ತೋರಿಸ್ಲಿಲ್ಲ. ಪಲ್ಯ ರೆಡಿ ಆಗ್ಲತ್ತದ, ನಾನು ರೊಟ್ಟಿ ಮಾಡೋದಾಗ್ಯದ. ಆ ಪಲ್ಯ ಮಾಡ್ಬಂದು ಇಸ್ತ್ರಿ ಮಾಡತ್ತನ. ಹಂಗೆ ನಮ್ಕಿನ್ ತಿನ್ಕೋತ ಕೂತೀನಿ ರೀ. ಮತ್ತಂದ್ರೆ ಯೂಟ್ಯೂಬ್ದಾಗ ಶಾರ್ಟ್ ವಿಡಿಯೋಗಳು ಹಾಕಿ ನೋಡ್ರಿ, ಭಾಳ ಸೂಪರ್ ಸೂಪರ್ ಅವ. ಹೋಗಿ ಜಲ್ದಿ ಜಲ್ದಿ ನೋಡ್ರಿ. ಯಾರ್ಯಾರಿಗೆ ನನ್ನ ಇನ್ಸ್ಟಾಗ್ರಾಮ್ I D ಗೊತ್ತಿಲ್ಲ, ಬಡ ಬಡ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿರಿ. ಅಂಬಿಕಾ ಶ್ರೀ ತಳವಾರ್ ಅಂತ ನನ್ನ ಇನ್ಸ್ಟಾಗ್ರಾಮ್ I D ಅದ. ಯೂಟ್ಯೂಬ್ದಂತೂ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅಂಬಿಕಾ ಶ್ರೀ Ambika Santosh kutumba ಅಂತ ಕೇಸಿನ. ಶಾರ್ಟ್ ವಿಡಿಯೋಗಳು ಭೀ ನೋಡ್ರಿ ಫ್ರೆಂಡ್ಸ್, ಭಾಳ ಸಖತ್ತಾಗಿ ಮಾಡ್ಲತ್ತೀವಿ ರೀ. ತೋ ಅಪ್ರಿಷಿಯೇಟ್ ಮಾಡಿರಿ, ನಿಮ್ಮ ಸಪೋರ್ಟ್ ಇರ್ಬೇಕು. ಇದೇ ರೀತಿಯ ಪ್ರೀತಿ ಅಭಿಮಾನ ತೋರ್ಸಂತ ಹೋಗೋದು. ಬ್ಲಾಗ್ ಈಗ ಕಂಟಿನ್ಯೂ ಮಾಡಮ್ ಬರ್ರಿ. ನೋಡಿ, ನಾವು ಮಸ್ತ್ ಮಸ್ತ್ ಶಾರ್ಟ್ ವಿಡಿಯೋಗಳು ಹಾಕಿ ನೋಡ್ರಿ ಯೂಟ್ಯೂಬ್ದಾಗ ಮತ್ತಂದ್ರೆ ಇನ್ಸ್ಟಾಗ್ರಾಮ್ದಾಗ. ಯಾರ್ಯಾರು ನಂದು I D ಗೊತ್ತಿಲ್ಲ ಅಂದ್ರೆ ಹೋಗಿ ಬಡ ಒಂದ್ಸಲ ಒಂದ್ಸಲ ಚೆಕ್ಔಟ್ ಮಾಡಿರಿ ಎಲ್ಲರೂ. ನೋಡ್ರಿ, ನಾವೀಗ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮ್ಮಿ.
खतरनाक है पापा।
ಊಟದಾಗ ಬಿಸಿ ಫುಲ್ಕೆ ಮಾಡೀನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಅದ ರೀ, ಮತ್ತಂದ್ರೆ ಚಿಕನ, ಮತ್ತಂದ್ರೆ ನೋಡ್ರಿ ಚಿತ್ರಾನ್ನ ಅದ ನೋಡ್ರಿ ಫ್ರೆಂಡ್ಸ. ತೋ ಸಂತೋಷ್ ಅವ್ರು ಮಾಡ್ಯಾರ ರೀ ಚಿಕನ, ನಾ ಮಾಡಿಲ್ರಿ, ಇದು ಅವರೇ ಮಾಡ್ಯಾರ. ಇಲ್ಲಿ ನೋಡ್ರಿ ಪ್ರೀತಿ, ನೋಡ್ರಿ ಪ್ರೀತಿ.
पापा, आपका भी ऐसा है?
ನೋಡ್ರಿ ಫ್ರೆಂಡ್ಸ, ನಮ್ದು ಊಟ ಐತೆ ಎಲ್ಲ ಐತೆ. ಇಷ್ಟು ತನಕ ಕೂತ್ ಕೇಸಿಂದ್ರ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ ಶಾರ್ಟ್ದಾಗ ನಾನು ವಿಡಿಯೋಗಳು ಹಾಕ್ಲತ್ತಿದ. ಮೂರು ಮಂದಿ ಊಟ ಮಾಡಿ ಪಿಕ್ಚರ್ ನೋಡ್ತೀವಿ ಅಷ್ಟು ಮಕ್ಕೊಂಡೇ ಬಿಟ್ರು. ಈಗ ನಾನು ಮಕ್ಕೋತೇನೆ ರೀ. ಇದು ವಿಡಿಯೋನ ಎಡಿಟ್ ಮಾಡಬೇಕು. ಇಷ್ಟರದಾಗ ವಿಡಿಯೋ ಹಾಕಿದರೆ ನಾನು, ಯಾಕಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಬಡ ಬಡ ಇಷ್ಟರದಾಗ ವಿಡಿಯೋ ಪೋಸ್ಟ್ ಮಾಡಿದೆ, ಎಲ್ಲ ಮಾಡ್ದೆ. ಯಾಕಂದ್ರೆ ಎಲ್ಲ ನಾನು ಒಬ್ಬಾಕಿನೇ ಮಾಡ್ತೀನಿ ರೀ, ಯಾಕಂದ್ರೆ ಅವ್ರಿಗೆ ಬರೋಂಗಿಲ್ಲ. ಸೊ ಈ ಬ್ಲಾಗ್ ಈಗ ನಾ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನಿದ್ದೆ ನೋಡ್ರಿ ಎಷ್ಟು ಹೊಂಟದ ನನಗೆ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ್ಬಿಡಮ್ರಿ. ನಾಲ್ಕು ದಿನ ಜೀವನ ಅದ ಅನ್ಕೋತಿ ಬ್ಲಾಗ್ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.